ನಮ್ಮ ಎಲ್ಲ ಸೌಜನ್ಯ ಪರ ಹೋರಾಟಗಾರರಾದ ಕರ್ನಾಟಕದ ಕನ್ನಡಿಗರಿಗೆ ನನ್ನ ನಮಸ್ಕಾರ. ಮೊನ್ನೆ ಉಜಿರೆಗೆ ಪಿಂಪ್ ಬೇವರ್ಸಿ ಸೂಳೆ ಮಗ ಪುನೀತ್ ಕೆರಳ್ಳಿ ಬರ್ತೀನಂತ ಹೇಳಿಬಿಟ್ಟು SDM ಕಾಲೇಜ್ವರೆಗೆ ಬಂದು ಅವನ ಜೊತೆ ಇದ್ದಂಥ ಕೆಲವು ಪುಂಡರ ಜೊತೆ ಒಟ್ಟಾಗಿ ಬಂದು ಅಲ್ಲೇ ಅವ್ರ ಮುಂದೆನೆ ನಿಂತು ಗಾಡಿ ಮೇಲೆ ಹತ್ತಿ ಒಂದು ಬಿಲ್ಡಪ್ ಕೊಡೋಕ್ಕೆ ಪ್ರಯತ್ನ ಪಟ್ಟ. ಈ ಬೇವರ್ಸಿ ಸುಳೆ ಮಗನಿಗೆ ನಾನು ಮೊನ್ನೆನೇ ಹೇಳಿದ್ದೆ, ನೀನು ನಿನ್ನ ಅಪ್ಪನಿಗೆ ಕರೆಕ್ಟಾಗಿ ಹುಟ್ಟಿದ್ರೆ, ಒಂದೇ ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನೀನು ಉಜಿರೆಗೆ ಬಾ ಅಂತ. ಆದರೆ ಈ ಬೇವರ್ಸಿ ಸುಳೆ ಮಗ ಬಂದಿದ್ದು ಬರೀ ಧರ್ಮಸ್ಥಳದ SDM ಕಾಲೇಜ್ವರೆಗೆ. ಯಾಕಪ್ಪ, ಏನಾಯ್ತು ನಿನಗೆ ಉಜಿರೆಗೆ ಬರಕ್ಕೆ? ಅದರಲ್ಲೂ ರಾಮನ ಮುಂದಿಟ್ಟು ನಾನು ಉಜಿರೆಗೆ ಹೋಗ್ಬೋದು ಅನ್ಕೊಂಡು ಇವನು ಒಂದು ಪ್ಲಾನ್ ಮಾಡಿದ್ದ. ಆಗ್ಲಿ, ನೀನು ರಾಮನ ಮುಂದಿಟ್ಟೆ ಬೇಕಾದ್ರೆ ನೀನು ಉಜಿರೆಗೆ ಬರ್ಬೋದಿತ್ತು, ಅದಕ್ಕೂ ಓಕೆನೆ. ಆದ್ರೆ ನೀನು ಲೋಪರ್ ಸುಳೆ ಮಗ, ನೀನು ಯಾವಾಗ ಬರ್ತೀಯಾ, ಎಷ್ಟು ಗಂಟೆಗೆ ಬರ್ತೀಯಾ ಏನಾದ್ರೆ ಹೇಳಿದ್ಯಾ? ನಿನ್ನನ್ನ ಎಲ್ಲೋ ಕಾದು ಕೂರ್ಬೇಕಾಯ್ತು, ನೀನು ಎಲ್ಲೋ ಬಂದೆ. ಅದರಲ್ಲೂ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಬಹಳ ಶಾಂತಿಯಿಂದ ಸುಮ್ಮನೆ ಇದ್ದಿದ್ರಿಂದ ನೀನು ಉಳ್ಕೊಂಡೆ ಮೊನ್ನೆ. ಇಲ್ಲ ಅಂದಿದ್ರೆ ನಿನ್ನ ಹೆಣ ಎಲ್ಲೋ ಒಂದ್ ಕಡೆ ಸಿಗೋದು. ನೀನು ಯೋಚನೆ ಮಾಡು, ನೀನೇನೋ ಒಂದು ಅಲ್ಲಿಂದ ನಿನ್ನ ಕಚಡ ನಾಯಿಗಳನ್ನ ಕೂರಿಸ್ಕೊಂಡು ನೀನು ಇಲ್ಲಿ ಬಂದು ಉಜಿರೆಯಲ್ಲಿ ರಂಪಾಟ ಮಾಡ್ಬೋದಂತ ನೀನು ಯೋಚನೆ ಮಾಡಿದ್ರೆ ಅದು ನಿನ್ನ ಜೀವಮಾನದಲ್ಲಿ ಮುಂದೇನೂ ಸಾಧ್ಯ ಇಲ್ಲ. ನೀನು ನಿನ್ನ ಅಪ್ಪನಿಗೆ ಕರೆಕ್ಟಾಗಿ ಹುಟ್ಟಿದ್ರೆ, ಅದರಲ್ಲೂ ನೀನೊಬ್ಬ ಹಿಂದೂಗೆ ಹುಟ್ಟಿದ್ರೆ, ನಿನ್ನ ಮೈಯಲ್ಲಿರೋ ರಕ್ತ ಒಬ್ಬ ಹಿಂದೂದಾಗಿದ್ರೆ, ನೀನು ಸೂಳೆ ಮಗನೇ, ನೀನೊಂದು ಕೆಲಸ ಮಾಡು, ಮತ್ತೊಂದ್ಸಲ ನೀನು ಧರ್ಮಸ್ಥಳದ SDM ಕಾಲೇಜ್ಗೆ ಬಾ. ಆದ್ರೆ ಯಾವುದೇ ಒಂದು ಹಿಂದೂ ಧರ್ಮದ ಕಾರ್ಯಕ್ರಮನ ಇಟ್ಕೊಂಡು ಬರಬೇಡ. ನಿನ್ನ ಹತ್ರ ಅಷ್ಟು ತಾಕತ್ತಿದ್ರೆ ಸೂಳೆ ಮಗನೇ, ನೀನೊಂದು ಕೆಲಸ ಮಾಡು, SDM college ಹತ್ರನೇ ಬಾ, ಅದೇ ಧರ್ಮಸ್ಥಳಕ್ಕೆ ಬಾ. ನಿನ್ನ ಅಪ್ಪಂದಿರು ಮೊನ್ನೆ ಯಾರೆಲ್ಲ ನಿನ್ ಜೊತೆ ಇದ್ರಲ್ಲ ಅವ್ರನ್ನ ನಾವು ನೋಡ್ಕೊಳ್ತೀವಿ. ಕಚಡ ಬೇವರ್ಸಿ ನಾಯಿ ನೀನು. ನೀನು 13 ವರ್ಷದ ಹಿಂದೆ ಸೂಳೆಗಾರಿಕೆ ಮಾಡ್ತಿದ್ದ ಸೂಳೆ ಮಗ ನೀನು. ನೀನು 13 ವರ್ಷದ ಹಿಂದೆ ಸೂಳೆಗಾರಿಕೆ ಮಾಡ್ತಿದ್ದ ಸೂಳೆ ಮಗ ನೀನು. ನಾವು ಇಲ್ಲಿ ಹಿಂದೂ ಪರ ಹೋರಾಟಗಾರರು ಮಂಗಳೂರಲ್ಲಿ ಲಕ್ಷಾಂತರ ಜನ ಇದ್ದಾರೆ. ಹಿಂದುತ್ವ ಅಂತ ಉಟ್ಕೊಂಡಿದ್ದೆ ಮಂಗಳೂರಲ್ಲಿ. ನೀನೊಬ್ಬ ಸೂಳೆ ಮಗ ನೀನು, ವೇಷವಾಟಿಕೆ ಮಾಡ್ಕೊಂಡಿದ್ದ ಬೇವರ್ಸಿ ನೀನು, ರಂಡೆ ಮಗ ನೀನು, ನಾಯ್ದ ಮಗ ನೀನು, ಅಂತ ಒಂದು ನೀನು ಬೋಳಿ ಮಗ. ನೀನಿಲ್ಲಿ ಬಂದು ನಮಗೆ, ಅದು ಸೌಜನ್ಯ ಪರ ಹೋರಾಟಗಾರರಿಗೆ ನೀನು ಆವಾಜ್ ಆಗ್ತೀನಿ ಅನ್ಕೊಂಡ. ಲೋಪರ್ ಸುಳೆ ಮಗನೇ, ನಿನ್ ತಿಕ್ಕದಲ್ಲಿ ಅಷ್ಟು ತಾಕತ್ ಇರ್ತಾ ಇದ್ದಿದ್ರೆ ನೀನು ಅಲ್ಲಿಂದ ಓಡಬಾರ್ದಿತ್ತು. ಅದೇನ್ ಮಾಡ್ತೀರಾ ಮಾಡಿ, ನಾನು ಇಲ್ಲೇ ಇರ್ತೀನಿ ಅಂತ ಇರ್ಬೇಕಿತ್ತು. ಅದಕ್ಕೆ ಒಪ್ಕೋಬೋದಿತ್ತು ನಾವು. ಬೇವರ್ಸಿ ಸುಳೆ ಮಗನೇ, ಅಲ್ಲಿಂದ ಓಡೋಗ್ತಿದ್ಯಾ, ನಾಚಿಕೆ ಆಗಲ್ವಾ ನಿನಗೆ? ಏನಕ್ಕೆ ಬಂದಿದ್ದು ನೀನು? ಶಾಟ ತರಿಯಕ್ ಬಂದ? ನಿನ್ನನ್ನ ಕರ್ಸಿದ್ ಯಾರು? ವೀರೇಂದ್ರ ಹೆಗ್ಗಡೆನಾ? ಲೋ ಬೇವರ್ಸಿ, ನೀನು ಕರ್ಕೊಂಡು ಬಂದಿದ್ರಲ್ಲಿ ಎಲ್ಲ ಬರೀ ಕಚಡಗಳೇ ಇದ್ದಿದ್ದು. ಅದರಲ್ಲೂ ಎಲ್ರಿಗೂ ಎರಡೆರಡು ಅಪ್ಪಂದಿರು ಇದ್ದಿದ್ದು, ಅದನ್ನ ನೀನು ತೋರಿಸ್ಕೊಟ್ಟೆ. ನೀನು ಕೂಡ ಒಂದು ಅಪ್ಪನಿಗೆ ಹುಟ್ಟಿಲ್ಲ ಅನ್ನೋದನ್ನ ತೋರಿಸ್ಕೊಟ್ಟೆ. ಬೇವರ್ಸಿ ಸೂಳೆ ಮಕ್ಕಳ್ರ, ನಾನು ಜೈನ, ನಾನು ಹಿಂದೂ ಅಂದ್ರೆ ನಿಮಗೆ ಎರಡೆರಡು ಅಪ್ಪಂದಿರ, ಎರಡೆರಡು ಅಪ್ಪಂದಿರ ನಿಮಗೆ ಅಂದ್ರೆ ನಿಮಗೆ ಇಬ್ರಿಬ್ರು ಅಪ್ಪಂದಿರು, ಒಬ್ಬರಲ್ಲ. ಒಬ್ಬ ಇವನು, ಇನ್ನೊಬ್ಬ ನಿಮ್ಮನ್ನು ಹುಟ್ಟಿಸಿದವನು, ಎರಡೆರಡು ಅಪ್ಪಂದ್ರು. ಬೇವರ್ಸಿ ಕಚಡ ನನ್ನ ಮಗನೇ, ನೀನ್ ಯಾರ ನೀನು? ನೀನೊಂದು ಕಸ ಕಣೋ, ನೀನೊಂದು ಕಸ ನೀನು. ಲೋಪರ್ ಸುಳೆ ಮಗ, ದನದ ಮಾಂಸನ ನಾಯಿ ಮಾಂಸ ಅಂತೀಯ, ಕುರಿ ಮಾಂಸನ ನಾಯಿ ಮಾಂಸ ಅಂತೀಯ. ಅದರಲ್ಲೂ ನೀನು ವೇಶ್ಯವಾಟಿಕೆ ದಂಧ ಮಾಡೋದ್ರಲ್ಲಿ ಎತ್ತಿದ ಕೈ ನೀನು. ಬೇವರ್ಸಿ ಸುಳೆ ಮಗ ನೀನು. ನೀನ್ ಬಂದು ನಮಗೆ ಆವಾಜ್ ಆಗ್ತೀಯ? ಕಚಡ ಬೇವರ್ಸಿ, ನಿನ್ ಮೊನ್ನೆ ಬದುಕಿ ಓಡೋಗಿರೋದೇ ದೊಡ್ಡದು. ಸುಳೆ ಮಗನೇ, ಇದೇ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಒಂದು ಕರೆ ಕೊಟ್ರೆ ಸಾಕು, ನಿನ್ನ ಹೆಣ ಬೀಳುತ್ತೆ ಬೇವರ್ಸಿ. ತಿಕ್ಕಾ ಮುಚ್ಕೊಂಡಿರು. ನಿನ್ನಂತ ಅಪ್ಪಂದ್ರ ಅದೆಷ್ಟೋ ಬಂದ್ರು ಹೋದ್ರು. ಸುಳೆ ಮಗನೇ, ನೀನೇನ್ ಇಲ್ಲಿಗೆ ಗುಡ್ಸಾಕ್ ಬಂದ ಇವಾಗ? ಬೇವರ್ಸಿ ಸುಳೆ ಮಗನೇ, ನಿನ್ನ ಅವನ್ ತುಲ್ನಾ ಕೇಯ, ನಿನ್ನ ಗ್ರಹಚಾರ ಬಿಡಿಸ್ತೀವಿ ನೆನ್ಪಿಡ್ಕ. ಬೇವರ್ಸಿ ನನ್ನ ಮಗನೇ, ನಿಂದೆಲ್ಲ ಡೈಲಾಗ್ ನಿನ್ನ ಅಪ್ಪನೂರಲ್ಲಿ ಇಡ್ಕ. ಅದೇನಂತ ಬೊಗಳಿದ್ದೆ, ಬೊಂಬೈಲ್ ಕೂತವನ ಹತ್ರ 2 ನಿಮಿಷದಲ್ಲಿ ಹೋಗ್ತೀನಿ ಅಂತ. ನಿನ್ನ ಅವನ್ ತುಲು, ನಿನ್ನ ಅವನ್ ತುಲು, 2 ನಿಮಿಷದಲ್ಲಿ ನೀನು ಉಜ್ರೆಯಿಂದ ಓಡೋಗ್ಬಿಟ್ಟೆ. ನೀನ್ ನನ್ನ ಹತ್ರ 2 ನಿಮಿಷದಲ್ಲಿ ಬರ್ತೀಯಾ? ನಿನಗೆ 1 ತಿಂಗಳು ಟೈಮ್ ಕೊಡ್ತೀನಿ. ನಿನ್ನ ಅಪ್ಪನ ತುಣ್ಣೆಗೆ ನೀನು ಕರೆಕ್ಟ್ ಆಗಿ ನಿನ್ನ ಹಿಂದೂದೇ ತುಣ್ಣೆಗೆ ನೀನು ಹುಟ್ಟಿದ್ರೆ ಸೂಳೆ ಮಗನೇ, ನೀನು ಮುಂಬೈಗೆ ಬಾ, ಅದೇ ಟೀ ಶರ್ಟ್ ಹಾಕೊಂಡ್ ಬಾ, ನಾನು ಜೈನ ನಾನು ಹಿಂದೂ ಅಂತ. ಸೂಳೆ ಮಕ್ಕಳ್ರ, ನಿಮ್ಮನ್ನ ಇಲ್ಲಿಂದ ಬೆತ್ತಲೆ ಮಾಡಿ ಹೊಡಿಲಿಲ್ಲ ಇಲ್ಲಿರೋ ಶೆಟ್ಟಿಗಳು ನಲಾಯಕರಂಕ. ಬೇವರ್ಸಿ ನನ್ನ ಮಗನೇ, ನೀನ್ ಬಂದಿದ್ದು 2013ರಲ್ಲಿ ವೇಶ್ಯವಾಟಿಕೆ ಮಾಡೋಕೆ, ಸೂಳೆಗಿರಿ ಮಾಡೋಕ್ಕೆ. ಸೂಳೆ ಮಗನೇ, 2013ರಲ್ಲಿ ನಿನ್ನಂಥದ್ದೆಷ್ಟೋ ಬೇವರ್ಸಿಗಳ್ದು ಕೈಕಾಲು ಮುರಿದ ಹಾಕಿದೀವಿ. ನಾಯಿ ಸೂಳೆ ಮಗನೇ, ನಿಂತರ ನಾನು ಇವಾಗ ಹೋರಾಟಕ್ಕೆ ಬಂದಿದ್ದೆ ಅನ್ಕೊಂಡಿದ್ಯಾ? ಬೇವರ್ಸಿ ಕಚಡ ನನ್ನ ಮಗನೇ, ನಾನು ಮೊನ್ನೆ ಅಷ್ಟೇ ಯೂಟ್ಯೂಬ್ ಚಾನಲ್ ಮಾಡ್ದವನು. ನನ್ನ ಬಗ್ಗೆ ನಿನಗೆ ತಿಳ್ಕೊಬೇಕಾದ್ರೆ ನೀನ್ ನನ್ನ ಹತ್ರ ಬಾ. ಅದೇನೋ ಹೇಳಿದ್ದಲ್ಲ, ರಾಜ್ಯದ ಯಾವುದೇ ಮೂಲೆ ಮೂಲೆಗೆ ಬೇಕಾದ್ರೆ ಹೋಗ್ತೀನಿ. ಅದೇನ್ ಶಾಟ ತರ್ಕೊಳ್ತೀಯ, ಬಾ ಬೊಂಬೈಗೆ ಬಾರಮ್ಮ. ಯಾಕಪ್ಪಿ ಬೊಂಬೈಗೆ ಬರಕ್ ಆಗಲ್ವೇನಪ್ಪಿ? ಲೋಪರ್ ಸುಳೆ ಮಗನೇ, ನೀನ್ ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನೀನ್ ಮುಂಬೈಗೆ ಬಾರ. ನೀನು ಉಜಿರೆದ ಕನ್ಸು ಬಿಟ್ಟಾಕು. ಇನ್ನೊಂದ್ಸಲ ನೀನು ಉಜಿರೆಗೆ ಬರ್ತೀನಿ ಅನ್ನೋ ಕನ್ಸನ್ನ ಬಿಟ್ಟಾಕು. ನೀನಿನ್ನು ಮುಂಬೈಗೆ ಬಂದು ತೋರ್ಸು. ನೀನು ಕರೆಕ್ಟಾಗಿ ನಿನ್ನ ಅಪ್ಪನ ತುಣ್ಣೆಗೆ ಹುಟ್ಟಿದ್ರೆ, ನೀನ್ ನಿನ್ನ ಅಪ್ಪಂದು ಒಂದೇ ತುಣ್ಣೆಗೆ ಹುಟ್ಟಿದ್ರೆ ಸೂಳೆ ಮಗನೇ, ನೀನು ಮುಂಬೈಗೆ ಬಾ, ತೋರ್ಸು ನಿಂದು ತಾಕತ್ತದ್ ಏನಿದೆ. ಅದೇನೋ ಹೇಳಿದ್ದಲ್ಲ, ನಮ್ಮ ನಾಯಕರುಗಳು ಎಲ್ಲಿ ಬೇಕಾದ್ರೆ ಬರ್ತಾರಂತ. ಲೋ ಸೂಳೆ ಮಗನೇ, 100 ರೂಪಾಯಿ ಕೊಟ್ಟು ಒಂದು ಕ್ವಾರ್ಟರ್ ಕೈಯಲ್ಲಿ ಇಟ್ಟು ಅವ್ರನ್ನ ಕರ್ಸ್ಕೊಂಡು ಬಂದಂಗ ಅನ್ಕೊಂಡೆ. ಇಲ್ಲಿಗೆ ಚಡ್ಡಿ ಮಿಡಿ ಹಾಕಿಸ್ಬಿಟ್ಟು ಇಲ್ಲೇ ಲೇಡೀಸ್ ಬಾರಲ್ಲಿ ಕುಣಿಸ್ಬಿಡ್ತೀವಿ, ನೆನ್ಪಿಡ್ಕ.
ನಿನ್ನ ಅಮ್ಮನ್ ತುಲ್ನಾ ಕೇಯ, ಯಾವನಿಗೆ ಹೇಳಕ್ ಬಂದಿದ್ಯಾ ನೀನು ಸೂಳೆ ಮಗನೇ? ಇನ್ನೊಂದ್ಸಲ ಉಜಿರೆಗೆ ಬರೋ ಕನ್ಸನ್ನ ಬಿಟ್ಟಾಕು. ಅಕಸ್ಮಾತ್ ನೀನ್ ನಿನ್ನ ಅಪ್ಪನಿಗೆ ಕರೆಕ್ಟಾಗಿ ಒಂದೇ ಅಪ್ಪನಿಗೆ ಹುಟ್ಟಿದ್ರೆ ನೀನ್ ಇನ್ನೊಂದ್ಸಲ ಉಜಿರೆಗೆ ಬರೋದೇ ಆದ್ರೆ, ಸೂಳೆ ಮಗನೇ, ನಾನು ಇಂಥ ದಿವಸ ಇಷ್ಟು ಗಂಟೆಗೆ ಅಲ್ಲಿಗೆ ಬರ್ತೀನಂತ ಹೇಳು. ಅದೆಷ್ಟು ಜನ ಬರ್ತೀಯಾ ಅದನ್ನು ಹೇಳ್ಬೇಕಾರೆ. ನಿನ್ನ ಅವನ್ ತುಲು, ನಿನ್ನನ್ನ ಕೇಸಿ ಕಳಿಸ್ತೀವಿ ಅಲ್ಲೇ ಸೂಳೆ ಮಗನೇ. ಮೊನ್ನೆ 19ನೇ ತಾರೀಕಿಗೆ ನಿನಗೆ ಬಾ ಅಂತ ಹೇಳಿದ್ದೆ, ಯಾಕೆ ಬರ್ಲಿಲ್ಲ ನೀನು? ಯಾಕೆ ನಿನಗೆ ಬರಕ್ಕಾಗ್ಲಿಲ್ವಾ? ನಿನ್ನ ಅಮ್ಮನ್ ತುಲ್ಲು, ಹಂಗೆ ಸುಮ್ಮನೆ ಕದ್ದು ಮುಚ್ಚಿ ಕಣ್ಮರೆ ಮಾಡ್ಕೊಂಡು ಬಂದಿದ್ಯಾ? ಯಾವುದೋ ಒಂದು ಬಾಡಿಗೆ ಗಾಡಿಯಲ್ಲಿ ಬಂದ್ಬಿಟ್ಟು ಮೇಲ್ಗಡೆ ಕೂತ್ಕೊಂಡು ಏನ್ ಬಿಲ್ಡಪ್ ತಗೊಳಕ್ ಬಂದಿದ್ಯಾ ಸುಳೆ ಮಗನೇ? ನಿನ್ ಜೊತೆ ಇದ್ದವ್ರು ಯಾರು? ಯಾರು ನಿನ್ನನ್ನು ಕರ್ಸಿದ್ದು? ನಿನಗೆ ಫಾರ್ಚುನರ್ ಕಾರ್ ಕಳ್ಸಿದ್ಯಾರು ಸೂಳೆ ಮಗನಿಗೆ? ಬೇವರ್ಸಿ ಸುಳೆ ಮಕ್ಳ, ಏನ್ ಅನ್ಕೊಂಡಿದ್ದೀರ ನೀವು? ನಾಯಿ ಸೂಳೆ ಮಕ್ಕಳರ, ಮತ್ತೊಂದ್ಸಲ ಇದನ್ನ ಪ್ರಯತ್ನ ಪಡಕ್ ನೋಡಿದ್ರೆ ನಿಮ್ ತಲೆ ಒಂದ್ ಕಡೆ ಇರುತ್ತೆ, ಬಾಡಿ ಒಂದ್ ಕಡೆ ಇರುತ್ತೆ, ನೆನ್ಪಿಟ್ಕೊಳ್ಳಿ. ನಿಮ್ಮ ಅವನ್ ತುಲ್ನಾಕೆಯ, ಯಾವನಿಗೆ ಹೇಳೋದ್ ನೀನು ಸೂಳೆ ಮಗನೇ? ಏನ್ 2 ನಿಮಿಷದಲ್ಲಿ ಬೊಂಬೈಗೆ ಬರ್ತೀಯಾ? ನೀನ್ ಬಾರಲ್ಲ ನೀನು ಇಲ್ಲಿಗೆ ಬೊಂಬೈಗೆ, ನೀನು ಬಾರ ಬೊಂಬೈಗೆ ಸೂಳೆ ಮಗನೇ, ನೀನ್ ಬರ್ಬೇಕು. ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನೀನ್ ಮುಂಬೈಗೆ ಬರ್ಬೇಕು, ಬಾರ ನೀನು. ಬೇವರ್ಸಿ ಸುಳೆ ಮಗನೇ ಪುನೀತ್ ಕೆರೆಹಳ್ಳಿ, ಬಾ. ನಿನ್ನ ಅವ್ವನ್ ತುಲ್ಲು, ಬಾ ನೀನು, ನಿನಗೆ ತೋರ್ಸ್ಕೊಡ್ತೀವಿ ನಾವು. ನಾವ್ ಏನ್ ಅನ್ನೋದನ್ನ ತೋರ್ಸ್ಕೊಡ್ತೀವಿ, ಬಾರ ಸುಳೆ ಮಗನೇ. ರಂಡಿಗೆ ಹುಟ್ಟಿರೋ ಮಿಂಡ್ರಿ ನಾಯಿ ಬಡವ ನನ್ನ ಮಗನೇ, ಪಿಂಪು ಸುಳೆ ಮಗನೇ ನೀನು. ಯಾರಿಗೆ ಹೇಳೋದ ನೀನು? ಲೌಡಕ್ಕೆ ಬಾಲ್ ಮಾದರ್ ಚೋದ್, ಬಾ. ನಿನ್ನ ಹತ್ರ ಅಷ್ಟು ತಾಕತ್ತಿದ್ರೆ ಮುಂಬೈಗೆ ಬಾರ. ಹೇಳಿದ್ಯಲ್ಲ 2 ನಿಮಿಷದಲ್ಲಿ ಬರ್ತೀನಿ ಅಂತ, ನೀನ್ ಬಾ ನೀನು ಸೂಳೆ ಮಗನೇ. ನಿನಗೆ 1 ತಿಂಗಳು ಟೈಮ್ ಕೊಡ್ತೀನಿ ಬೇಕಾದ್ರೆ. 2 ನಿಮಿಷಕ್ಕೆ ಏನು ಮಾಡಕ್ ಆಗಲ್ಲ, ಅದೆಲ್ಲ ಬಿಟ್ಟು ಬಿಡು ಬೊಗಳದ್ನ. ನೀನು ಬಾ, ನೀನು 1 ತಿಂಗಳು ಟೈಮ್ ತಗ. ಅದೆಷ್ಟು ನಿನ್ನ ಅಪ್ಪಂದ್ರನ್ನ ಕರ್ಕೊಂಡು ಬರ್ತೀಯ ಕರ್ಕೊಂಡು ಬಾ. ಅದೆಷ್ಟು ನಿನ್ನ ಅಪ್ಪಂದ್ರನ್ನ ಇಲ್ಲಿ ಒಟ್ಟು ಮಾಡ್ತೀಯ ಒಟ್ಟು ಮಾಡು. ಸೂಳೆ ಮಗನೇ, ನಿನ್ನನ್ನ ಬೆತ್ತಲೆ ಕುಣಿಸ್ತೀನಿ ಇಲ್ಲಿ. ಚಡ್ಡಿ ಮಿಡಿ ಹಾಕಿಸ್ಬಿಟ್ಟು ನಿನ್ನ ಲೇಡೀಸ್ ಬಾರಲ್ಲಿ ಕುಣಿಸ್ತೀವಿ ನಿನ್ನ, ನೆನ್ಪಿಡ್ಕ. ರಂಡಿಗೆ ಹುಟ್ಟಿರೋ ಬೇವರ್ಸಿ ಸುಳೆ ಮಗನೇ, ನಮಗೆ ಹೇಳಕ್ ಬಂದಿದ್ಯಾ? ನಿನ್ನ ಅವನ್ನ ಕೆಯ ಬೇವರ್ಸಿ ನಾಯಿ ನೀನು, ಬಿಕಾರಿ ನೀನು, ಭಿಕ್ಷೆ ಬೇಡ ಸೂಳೆ ಮಗ ನೀನು, ವೇಶ್ಯವಾಟಿಕೆ ಮಾಡೋ ಸೂಳೆ ಮಗ ನೀನು, ಹುಡುಗಿರ್ನ ಮಾರಾಟ ಮಾಡಿರೋ ಸೂಳೆ ಮಗ ನೀನು, ರಂಡೆ ಮಗನೇ ನೀನು, ನಮಗೆ ಹೇಳಕ್ ಬರ್ತಿದ್ಯಾ ಬೇವರ್ಸಿ. ಈ ಬೇವರ್ಸಿಗಳು ಮೊನ್ನೆ ರಾಮೋತ್ಸವನ್ನ ಮಾಡೋಕೆ ಹೊರಟಿದ್ದು ಯಾಕಂತ ಹೇಳಿದ್ರೆ, ಇವರಿಗೆ ಇಬ್ರಿಬ್ರು ಅಪ್ಪಂದ್ರು ಅಂತ ತೋರ್ಸಕ್ಕೆ. ಅದಕ್ಕೆ ಮೈ ಮೇಲೆ ನಾನು ಜೈನ, ನಾನು ಹಿಂದೂ ಅಂತ ಹಾಕೊಂಡಿದ್ದಾರೆ. ನಾಚಿಕೆ ಆಗಲ್ವಾ ನಿಮಗೆ? ಧರ್ಮನ ಮಾರ್ಕೊಳ್ತೀರಲ್ಲ ಸುಳೆ ಮಕ್ಕಳ್ರ, ನಾಚಿಕೆ ಆಗಲ್ವಾ? ಕಚಡ ಬೇವರ್ಸಿಗಳ, ಹಿಂದೂ ಧರ್ಮನ ಮಾರ್ಕೊಂಡ್ರಲ್ವಾ ನೀವು ಒಂದು ಕ್ವಾರ್ಟ್ರಿಗೆ? ಈ ಬೇವರ್ಸಿ ಕಚಡಗಳಿಗೆ ಬರೀ 100 ರೂಪಾಯಿ ಕ್ವಾರ್ಟರ್ನ ಕೈಯಲ್ಲಿ ಕೊಟ್ರೆ ಸಾಕು, ಕುಡಿಯೋದೇ ಬೇಡ, ಅಲ್ಲೇ ಅಮಲೇರಿ ಬಿದ್ದ್ಬಿಡ್ತಾರೆ ಇವರು. ಅಂತ ಬೇವರ್ಸಿಗಳನ್ನ ಕರ್ಕೊಂಡು ಬಂದಿದ್ದಾನೆ ಲೋಪರ್ ಸುಳೆ ಮಗ. ಅದೇ ನಮ್ಮ ಸೌಜನ್ಯ ಪರ ಹೋರಾಟಗಾರರು ಬರೀ ನಿನ್ ಮುಂದೆ ಒಂದು 5 ಜನ ಬಂದಿದ್ದು, ಸುಳೆ ಮಗನೇ ಓಡೋಗ್ತಿದ್ಯಾ? ಬೇವರ್ಸಿ ನಾಯಿ, ನಾಚಿಕೆ ಆಗಲ್ವ ನಿನ್ಗೆ ಸುಳೆ ಮಗನೇ? ಮತ್ತೆ ಅಲ್ಲಿ ಇಲ್ಲಿ ಏನ್ ಸ್ಟೇಟಸ್ ಹಾಕೊಳ್ತೀಯಾ ಉಜಿರೆಗೆ ಹೋಗಿ ಬಂದೆ ಅಂತ? ಏನ್ ಶಾಟ ತರದೆ ಅಂತ ಬೇಕಲ್ಲ ನಿನ್ನ ಅವನ್ ತುಲು.
ತಿಕ್ಕದಲ್ಲಿ ಅಷ್ಟು ದಮ್ಮಿದಿದ್ರೆ, ನಿನ್ನ ಹತ್ರ ಅಷ್ಟು ನರ ಅನ್ನೋದು ಇದ್ದಿದ್ರೆ ಬೇವರ್ಸಿ ಗಾಂಡು ನನ್ನ ಮಗನೇ, ನೀನು ಉಜಿರೆಲ್ಲಿಂದ ಓಡಬಾರ್ದಿತ್ತು. ನಿನ್ ತಿಕ್ಕದಲ್ಲಿ ಅಷ್ಟು ದಮ್ ಇರ್ತಾ ಇದ್ದಿದ್ರೆ ಗಾಂಡು ನನ್ನ ಮಗನೇ, ನೀನು SDM ಕಾಲೇಜಿಂದ ಓಡಬಾರ್ದಿತ್ತು, ನಿಲ್ಬೇಕಿತ್ತಲ್ಲಿ. ಅದೇನ್ ಮಾಡ್ತೀರಾ ಮಾಡಿ, ನಾನು ಇಲ್ಲೇ ಇರ್ತೀನಿ ಅಂತ. ಸೂಳೆ ಮಗನೇ, ನೀನೇ ಕರ್ಕೊಂಡು ಬಂದವ್ರದ್ ಮಧ್ಯ ಗಾಡಿ ಮೇಲೆ ನಿಂತ್ಕೊಂಡು ಏನ್ ನಾಯಿ ತರ ಬೊಗಳ್ತಾ ಇದ್ದ? ನಿನ್ನ ಅವನ್ ತುಲ್ಲು ನಿನ್ ಕೈಗೆ ಸಿಗ್ತಾ ಇರ್ತಿದ್ರೆ ಅವತ್ತು ನಿನ್ ಕೈಕಾಲು ಮುರಿದಾಕ್ತಿದ್ವಿ ಸೂಳೆ ಮಗನೇ. ಇನ್ನೊಂದ್ಸಲ ಬಾರ ನೀನು, ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ಇನ್ನೊಂದ್ಸಲ ಬಾ. ಬೇವರ್ಸಿ ಸುಳೆ ಮಕ್ಕಳ, ಈ ಲೋಪರ್ ಸುಳೆ ಮಗನ ಕರ್ಸಿದ್ದೆ ವೀರೇಂದ್ರ ಹೆಗ್ಗಡೆ. ಆ ಬೇವರ್ಸಿ ಕರ್ಸಿದ್ದಕ್ಕೆ ಈ ಬೇವರ್ಸಿ ಬಂದಿದ್ದು. ನಾನು ಹಿಂದೂ, ನಾನು ಜೈನ, ಏನ್ ಶಟತರೇಕ ಬೋರ್ಡ್ ಹಾಕೊಂಡಿದ್ದೀರಾ ಸುಳೆ ಮಕ್ಕಳ ನೀವು? ಧರ್ಮನ ಮಾರ್ಕೊಂಡ್ರ ನೀವು ಬೇವರ್ಸಿಗಳ. ನಾನು ಹಿಂದೂ, ನಾನು ಜೈನ, ಕಚಡ ಬೇವರ್ಸಿಗಳ. ಏನ್ ಹೊಟ್ಟೆಗೆ ಅನ್ನ ತಿಂತೀರಾ, ಏನ್ ತಿಂತೀರಾ ನೀವು? ಅಲ್ಲ, ನೀವು ಯಾರು ಹೊಟ್ಟೆಲಿ ಹುಟ್ಟು ಬಂದಿದ್ದೀರಾ ಅವ್ರ ಜೊತೆನೆ ಮಲ್ಗ್ತೀರಾ ನೀವು ಬೇವರ್ಸಿ ಕಚಡಗಳ ನೀವು. ಬೇವರ್ಸಿ ಸೂಳೆ ಮಕ್ಕಳ ಸೌಜನ್ಯಗೆ ನ್ಯಾಯನೇ ಕೊಡ್ಸೋದಾದ್ರೆ ನೀವು ಕೂಡ ಪ್ರತಿಭಟನೆ ಮಾಡ್ರ ಬೇವರ್ಸಿಗಳ. ಇದೇ ನಾನು ಜೈನ, ನಾನು ಹಿಂದೂ ಅನ್ನೋ ಬೋರ್ಡ್ ಹಾಕೊಂಡು ಬೇವರ್ಸಿಗಳ ಇದೇ ಧರ್ಮಸ್ಥಳದ ಮುಂದೆ ಪ್ರತಿಭಟನೆ ಮಾಡಿ. ಯಾಕೆ ಮಾಡಲ್ಲ ನೀವು? ಬೇವರ್ಸಿ ಸೂಳೆ ಮಗನೇ, ರಂಡಿ ಗುಟ್ಟಿರೋ ಮಿಂಡ್ರಿ ನಾಯಿ ನೀನು, ವೇಷವಾಟಿಕೆ ಮಾಡೋ ಸೂಳೆ ಮಗ ನೀನು. ನಿನ್ನಿಂದ ಯಾವನ್ ಏನ್ ಕಲಿತಾನೋ ಬೇವರ್ಸಿ, ತಿಕಾ ಮುಚ್ಕೊಂಡಿರೋ ಗಾಂಡು ಸುಳೆ ಮಗನೇ. ಇದೆಲ್ಲ ಕನ್ಸ್ ಕಾಣಬೇಡ, ಮುಂಬೈಗೆ ಹೋಗ್ತೀನಿ ಅಲ್ಲಿ ಏನಾದ್ರೆ ಕಿಸಿತೀನಿ ಅಂತ. ನಿನ್ನ ಅವನ್ ತುಲ್ಲು ಕೇಸ್ ಕಳಿಸ್ತೀವಿ ಇಲ್ಲಿಂದ. ತಲೆಲಿ ಹಾಕ ಇದನ್ನ ಸೂಳೆ ಮಗನೇ. ನಾವು ನಿಲ್ಲೋ ಜಾಗದಲ್ಲಿ ಬರೀ ಒಂದೊಂದು ಜಾಗದಲ್ಲಿ 100-100 ಹೋಟೆಲ್ ಇದೆ. ಬೋಳಿ ಮಗನೇ, ಒಂದೊಂದು ಹೋಟೆಲಿಂದ ಇಬ್ರಿಬ್ರನ್ನ ತರಿಸಿದ್ರೆ ಸಾಕು. ನೀನ್ ಯಾರ ಕಚಡಗಳನ್ನ ಕರ್ಕೊಂಡು ಬಂದಿದ್ದಲ್ಲ ಮೊನ್ನೆ, ಹೋಟ್ಲಲ್ಲಿ ಕೆಲಸ ಮಾಡೋ ಹುಡುಗರ ಹತ್ರ ಓಡಿಸ್ತೀವಿ ನಿನ್ನ ಅವ್ವನ್ ತುಲ್ಲು. ನೆನ್ಪಿರ್ಲಿ ನಿನಗೆ, ಗೊತ್ತಾಯ್ತಾ? ಒಂದೊಂದು ಹೋಟ್ಲಿಂದ ಇಬ್ರಿಬ್ರನ್ನ ಕರ್ಸಿದ್ರೆ 200 ಮಕ್ಕಳು ಒಟ್ಟಾಗ್ತಾರೆ. ನಿನ್ನ ಅವ್ವನ್ ತುಲ್ಲು. ಯಾವನಿಗೂ ಏನು ದುಡ್ಡು ಕೊಡ್ಬೇಕಾಗಿಲ್ಲ, ಯಾವನಿಗೂ ಕ್ವಾರ್ಟರ್ ಕೊಡ್ಬೇಕಾಗಿಲ್ಲ. ಬರೀ ಬರೀ ಈ ಸುಳೆ ಮಗನಿಗೆ ಬಡೀರಿ ಅಂದ್ರೆ ಸಾಕು. ನನ್ನ ಮಗನೇ, ನಿನ್ನ ಬೆತ್ತಲೆ ಮಾಡಿ ಹೊಡಿತಾರೆ ಬೇವರ್ಸಿ ಸುಳೆ ಮಗನೇ. ಅದು ಬಿಟ್ಟಾಕು, ಅದ್ರ ಮೇಲೆ ನಾವು ನಮ್ಮ ಪವರ್ ತೋರಿಸ್ತೀವಿ. ನಿನ್ನ ಅಮ್ಮನ್ ತುಲ್ನ ಕೇಯ, ರಂಡಿಗುಟ್ಟಿರೋ ಮಿಂಡ್ರಿ ಸುಳೆ ಮಗನೇ, ಹೆಣ್ಮಕ್ಳನ್ನ ಮಾರಾಟ ಮಾರೋ ಬೇವರ್ಸಿ. ಅದೆಷ್ಟು ನಿನ್ಗೆ ಧಿಕ್ಕಾರ ಹಾಕಿದ್ರು ಬೇವರ್ಸಿ ಸುಳೆ ಮಗನಿಗೆ. ನೀನೊಬ್ಬ ಹಿಂದೂ ನಾಯಕನ? ಯಾವುದಾದ್ರೂ ಒಂದು ಹಿಂದೂ ಪರಿಷತ್ ಸಂಘದವ್ರು ನಿನ್ನ ಕರೆದ್ರ ಕಚಡನ? ಬೇವರ್ಸಿ ಸುಳೆ ಮಗನ ಕರ್ಸಿದ್ರ? ನಾಯಿ ಸುಳೆ ಮಗನೇ, ನಿನ್ನ ಯೋಗ್ಯತೆ ಏನಂತ ಎಲ್ರಿಗೂ ಮೊದಲೇ ಗೊತ್ತಿತ್ತ? ನೀನ್ ಇವಾಗ ಮೊನ್ನೆ ಬಂದಿದ್ದು ಸುಮ್ಮನೆ ಬಂದಿದ್ದು ನೀನು ಈ ವೀರೇಂದ್ರ ಹೆಗಡೆದು ಏಲ್ ತಿನ್ನಕ್ಕೆ. ಹೋಗುವಾಗ ತೀರ್ಥದಲ್ಲಿ ನಿನಗೆ ಉಚ್ಚೆ ಕೊಟ್ನಾ? ನಿನ್ ಬಾಯಿಗೆ ಉಚ್ಚೆ ಒಯ್ದನ ಅವನು? ಬೇವರ್ಸಿ ನಾಯಿ, ಇನ್ನೊಂದ್ಸಲ ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನೀನು ಉಜಿರೆಗೆ ಮತ್ತೊಂದ್ಸಲ ಬಾ, ಇಂಥ ದಿವಸ ಬರ್ತೀನಿ ಅಂತ ಹೇಳು, ಇಷ್ಟೊತ್ತಿಗೆ ಅಲ್ಲಿಗೆ ಬರ್ತೀನಿ, ಅದೇನ್ ಮಾಡ್ತೀರ ಮಾಡು ಅಂತ ಹೇಳಿ ಬಾ. ಅದು ಕಣ ಗಂಡಸ್ತಾನ. ಸುಮ್ಮನೆ ಬರೋದಲ್ಲ ಬೋಳಿ ಮಗನೇ, ಸುಮ್ಮನೆ ಬರೋದಲ್ಲ. ಅದು ನಿನ್ನಂತ ಪಿಂಪ್ಗಳೇ ಮಾಡೋದು. ಈ ತರ ಕದ್ದು ಬರ್ತಾರಲ್ಲ, ಅದು ನಿನ್ನಂತ ಪಿಂಪ್ಗಳು ಮಾಡೋದು, ನಿನ್ನಂತ ಬಡವಗಳು ಮಾಡೋದು. ಸೂಳೆ ಮಗನೇ, ನಿನ್ನತ್ರ ಅಷ್ಟು ತಾಕತ್ತಿಲ್ಲ. ಕಚಡಗಳನ್ನ ಒಟ್ಟಿಗೆ ಇಟ್ಕೊಂಡು ಬೋಳಿ ಮಗನೇ ಅವರಿಗೆ ಟೀ ಶರ್ಟ್ ಅಲ್ಲಿ ನಾನು ಜೈನ, ನಾನು ಹಿಂದೂ ಇದನ್ನ ಹಾಕಿಸ್ಕೊಂಡು ಕೈಯಲ್ಲೊಂದು ಕ್ವಾರ್ಟರ್ ಕೊಟ್ಟು ಕರ್ಕೊಂಡು ಬಂದ ಬೇವರ್ಸಿ ಸೂಳೆ ಮಗನೇ, ನಿನ್ನ ಜನ್ಮನ ಅದು ಕಚಡ ನಾಯಿ. ಬಾರ ನೀನ್ ಮುಂಬೈಗೆ ಬಾರ, ಅದ್ ಯಾವನ್ ನಿನ್ ಜೊತೆ ಒಬ್ಬ ಇದ್ನಲ್ಲ ಅವನು ಚಂದ್ರಮೌಳಿ, ಆ ಸುಳೆ ಮಗನಿಗೂ ಹೇಳು, ಬನ್ನಿ ನೀವಿಬ್ರು ನೋಡೋಣ. ಪಿಂಪು ಸುಳೆ ಮಗನೇ ಪುನೀತ್ ಕೆರಳಿ ನೆನ್ಪಿಡ್ಕ, ನಿನ್ನನ್ನ ಇವತ್ತಲ್ಲ ನಾಳೆ ಮುಸ್ಲಿಮರೇ ನಿನ್ನನ್ನ ಕಡ್ದು ಸಾಯಿಸ್ತಾರೆ ಸೂಳೆ ಮಗನೇ, ನೆನ್ಪಿಡ್ಕ. ನಿಂದು ಹಾರಾಟ ಜಾಸ್ತಿ ಆಗಿದೆ ಬೋಳಿ ಮಗನೇ, ನಿನ್ನನ್ನ ಇದೇ ಕರ್ನಾಟಕದಲ್ಲಿ ಮುಸ್ಲಿಂನವ್ರು ನಿನ್ನ ಕಡ್ದು ತುಂಡಾಕ್ತಾರೆ ನಾಯಿ ಸೂಳೆ ಮಗನೇ. ಜಾಸ್ತಿ ಹಾರಾಡಬೇಡ, ನಿನ್ನ ಅಮ್ಮನ್ ತುಲ್ನ ಕಿಯ. ನಮಗೆ ಇಲ್ಲಿ ಏನು ಕಲ್ಸಕ್ ಬರಬೇಡ, ನಮ್ ಕೈಯಲ್ಲಿ ಸಿಕ್ಕಾಯಿಸ್ಕೋಬೇಡ ಸೂಳೆ ಮಗನೇ, ಗೊತ್ತಾಯ್ತಾ? ಬೆಂಗಳೂರಲ್ಲಿ ಆಟ ಆಡಿದ್ಯ ಅಂತ ಹೇಳ್ಬಿಟ್ಟು ಇಲ್ಲಿ ಆಟ ಆಡಕ್ ಬರಬೇಡ. ನಿಂದು ಕೊನೆ ಆಸೆ ಇದ್ದಿದ್ದನ್ನ ಮಾಡ್ಕೊಂಡಿದೀಯ ಮೊನ್ನೆ ಉಜಿರೆಗೆ ಬಂದು. ಸೂಳೆ ಮಗನೇ, ಉಜಿರೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು SDM college ಮುಂದೆ ಆಟ ಆಡ್ತಾ ಇದೀಯಾ ಮಕ್ಕಳ ಮುಂದೆ. ನೀನ್ ತುಲ್ನಾ ಕೇಯ ನಾಯಿ ಕಣ ನೀನು. ಆ ಕಾಲೇಜ್ ಹುಡುಗರ ಮುಂದೆ ಏನು ಬಿಲ್ಡಪ್ ತಗೊಳಕ್ ಬಂದ ಸುಳೆ ಮಗನೇ? ಉಗೀತಿದಾರೆಲ್ಲ ನಿನಗೆ ನಾಯಿಗೆ ಓಡೋದ ಅಂತ. ಸೂಳ್ಯರ್ನ ಇಟ್ಕೊಂಡು ಫೇಕ್ ಅಕೌಂಟ್ ಮಾಡಿಸ್ಬಿಟ್ಟು ಸೌಜನ್ಯ ಪರ ಹೋರಾಟಗಾರರ ಮೇಲೆ ಬರೆಸ್ತಾನೆ. ಆ ಬೇವರ್ಸಿಗೆ ನಾಚಿಕೆ ಆಗಲ್ವಾ ನಿನಗೆ? ಅವನಿಗೆ ಕೇಳಕ್ಕಾಗಲ್ವಾ? ಲೋಪರ್ ಸುಳೆ ಮಗನಿಗೆ ಬಂದು ಮುಂದೆ ನಿಂತು ಹೇಳಕ್ಕಾಗಲ್ವಾ? ನಾವು ಯಾವುದೇ ವಿಷಯದಲ್ಲಿ ಇಲ್ಲ ಅಂತ ಹೇಳಿದ ಮೇಲೆ ತಿಕಾ ಮುಚ್ಕೊಂಡಿರ್ಬೇಕು. ಇವನಿಗೆ ಫೇಕ್ ಅಕೌಂಟ್ ಯಾಕೆ? ಇವನು ಅವನ್ ತುಲ್ನ ಕೇಸ್ಕೊಳಕ ಅಲ್ಲ, ಇವನ್ ಮಗಳನ್ನ ಕೇಸ್ಕೊಳಕ? ಸೂಳೆ ಮಗನಿಗೆ ಫೇಕ್ ಅಕೌಂಟ್ ಯಾಕೆ ಬೇಕು ಅವನು ವೀರೇಂದ್ರ ಹೆಗ್ಗಡೆಗೆ? ಅವನ್ ಸಂತಾನದವ್ರನ್ನ ಎಲ್ಲ ಬಿಟ್ಟಿದ್ದಾನಲ್ಲ ಫೇಕ್ ಅಕೌಂಟ್ ಮಾಡಕ್ಕೆ, ಇವ್ರದ್ದು ತಿಕ್ಕದಲ್ಲಿ ದಮ್ಮಿಲ್ವಾ ಮುಖನ ತೋರ್ಸಕ್ಕೆ? ಈ ಸೂಳೆ ಮಕ್ಕಳಿಗೆ ಇದೇ ಸೂಳೆ ಮಗ ಹುಟ್ಸಿರದ, ಈ ಸೂಳೆ ಮಕ್ಕಳದ ತಾಯಿನ ಇದೇ ಸೂಳೆ ಮಗ ಹೋಗಿ ಕೆಯ್ಯದ, ರಂಡಿಗುಟ್ಟಿರೋ ಬೇವರ್ಸಿ ಕಚಡ ಅವನು. ಸೂಳೆ ಮಕ್ಕಳ್ರ, ಏನ್ ನಮ್ಮನ್ನ ಕೆಣಸಕ್ ಬರ್ತಾ ಇದ್ದೀರ ನಾಯಿಗಳ ನೀವು? ಗಾಂಡು ಸೂಳೆ ಮಕ್ಕಳ್ರ ನೀವು. ನಿಮ್ಮ ಅವನ್ ತುಲ್ಲು ಮಾನ ಮರ್ಯಾದೆ ಬಿಟ್ಟು ಬಂದಿದ್ದೀರಲ್ಲ ನೀವು, ಅದಕ್ಕೆ ನಾವು ಎಲ್ಲ ನಿಮಗೆ ಉಗಿತಾ ಇರೋದು ಸೂಳೆ ಮಕ್ಕಳಿಗೆ. ನಮಗೇನಾಗಬೇಕಾಗಿದೆ? ನಾವು ಸತ್ಯದ ಪರ ನಿಂತಿದ್ದೀವಿ, ನಿಮ್ಮಂತ ಸೂಳೆ ನಾಟಕ ಆಡ್ತಿಲ್ಲ ಸೂಳೆ ಮಕ್ಕಳ. ಲಕ್ಷಾಂತರ ಜನ ಇದ್ದಾರೆ ಇವತ್ತು ಸೌಜನ್ಯ ಜೊತೆ, ಕೋಟ್ಯಾಂತರ ಜನ ಸೇರ್ಕೊಂಡಿದ್ದಾರೆ ಇವತ್ತು ಸೌಜನ್ಯ ಪರ ಹೋರಾಟಗಾರರ ಹಿಂದೆ. ಬೋಳಿ ಮಕ್ಕಳ ಒಂದು ಕರೆ ಕೊಟ್ರೆ ನಾವು ಸಾಕು, ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಎದ್ದು ನಿಲ್ತಾರೆ ಸೌಜನ್ಯಗೋಸ್ಕರ. ಸೂಳೆ ಮಕ್ಕಳ್ರ ನೀವು ಎಲ್ಲಿ ತಲೆ ಎತ್ತಿ ಬದುಕಕ್ಕಾಗಲ್ಲ, ಹಂಗೆ ಮಾಡಾಕ್ತಿವಿ ಕಚಡ ನಾಯಿಗಳ.
ಬೇವರ್ಸಿ ಸೂಳೆ ಮಗನೇ, ಎಷ್ಟಿಸ್ಕೊಂಡೆ ಇವನ ಹತ್ರ ಹಣ? ಇವನ ಅಪ್ಪನ ಮನೆ ಹಣ ಕೊಡ್ತಾನ? ಉಂಡಿಗೆ ಬಿದ್ದಿರೋ ಹಣ ತೆಗೆದು ನಿನಗೆ ಕೊಟ್ಟಿರ್ಬೋದು ನಾಯಿಗೆ ಬೊಗಳು ಅಂತ. ಸೂಳೆ ಮಗನೇ, ನಿನ್ನ ಹತ್ರ ಅಷ್ಟು ತಿಕ್ಕದಲ್ಲಿ ದಮ್ ಇದ್ದಿದ್ರೆ ಗಾಂಡು ನನ್ನ ಮಗನೇ, ನೀನು ಓಡಬಾರ್ದಿತ್ತು, ಮೊನ್ನೆ ನಿಲ್ಬೇಕಿತ್ತಲ್ಲಿ. ಅವಾಗ ಗೊತ್ತಾಗೋದು ನಿನಗೆ ಸೌಜನ್ಯ ಪರ ಹೋರಾಟಗಾರದ್ದು ಕಿಚ್ಚು ಯಾವ ರೀತಿ ಇದೆ ಅಂತ. ನಾಯಿ ಸೂಳೆ ಮಗನೇ, ಓಡೋದಲ್ಲ ಅಲ್ಲಿಂದ, ನೀನು ಇರ್ಬೇಕಿತ್ತಲ್ಲಿ. ಕಚಡ ಬೇವರ್ಸಿಗಳು ಇವರು, ಹಿಂದೂ ಧರ್ಮನ ಮಾರ್ಕೊಂಡಂತ ನಾಯಿಗಳು ಇವರು, ಸೂಳೆ ಮಕ್ಕಳ್ರಿ ಇವರು. ನೀನ್ ನಿನ್ನ ಅಪ್ಪನ್ ಹುಟ್ಟಿದ್ರೆ, ನಿನ್ನ ಅಪ್ಪನ್ ತುಣ್ಯ ಹುಟ್ಟಿದ್ರೆ, ನಿನ್ನ ಮೈಯಲ್ಲಿ ಹಿಂದೂದು ರಕ್ತ ಆಗಿದ್ರೆ, ಸೂಳೆ ಮಗನೇ ಪುನೀತ್ ಕೆರೆಹಳ್ಳಿ, ನೀನು ಮುಂಬೈಗೆ ಬಾರ. ನೀನ್ ಹೇಳ್ದಂಗೆ ಮಾಡಿ ತೋರ್ಸು, ನಾವು ತೋರಿಸ್ತೀವಿ, ನಾವು ತೋರಿಸ್ತೀವಿ. ಬೋಳಿ ಮಗನೇ, ನೀನ್ ಮುಂಬೈಗೆ ಬಾ. ನೀನ್ ಬದುಕಿ ಹೋದ್ರೆ ಅದು ನಿಂದು ಪುಣ್ಯ. ಇದನ್ನ ನೀನ್ ತಿಳ್ಕ ಸೂಳೆ ಮಗನೇ. ನೀನ್ ಇಲ್ಲಿಂದ ಬದುಕಿ ಹೋದ್ರೆ ಅದು ನಿಂದು ಪುಣ್ಯ ಅನ್ಕೋ ನಾಯಿ ಸೂಳೆ ಮಗನೇ. ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ, ನಿನ್ನ ಮೈಯಲ್ಲಿ ರಕ್ತ ಹಿಂದೂದಾಗಿದ್ರೆ ಸೂಳೆ ಮಗನೇ, ನೀನ್ ಇಲ್ಲಿಗೆ ಬಾ ಮುಂಬೈಗೆ. 2 ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದೆಯಲ್ಲ, 1 ತಿಂಗಳು ಟೈಮ್ ತಗ ಸೂಳೆ ಮಗನೇ. ಸಾಕ ನಿನಗೆ? ತೋರ್ಸು ನಿನ್ನ ಹತ್ರ ಅದೆಷ್ಟು ತಾಕತ್ತಿದೆ ಅಂತ. ಅದ್ಯಾವ್ದು ಮೂಲೆ ಮೂಲೆಯಿಂದ ನಿನ್ನ ನಾಯಕರು ಬರ್ತಾರಲ್ಲ, ಅದನ್ನ ನೀನ್ ತೋರ್ಸು ಸೂಳೆ ಮಗನೇ. ನಾವು ತೋರಿಸ್ತೀವಿ, ನಮ್ಮ ಹತ್ರ ಅದೆಷ್ಟು ತಾಕತ್ತಿದೆ ಅನ್ನೋದನ್ನ ನಾವು ತೋರಿಸ್ತೀವಿ. ನೀನು ಬಾ, ಯಾವ ದಿವಸ ಬರ್ತೀಯಾ, ಎಷ್ಟು ಗಂಟೆಗೆ ಬರ್ತೀಯಾ ಅನ್ನೋದನ್ನ ಹೇಳ್ಬಿಟ್ಟು ಬಾ. ಇಲ್ಲಿಗೂ ಬಂದು ಗಾಡಿ ಮೇಲೆ ಕೂತ್ಕೊಂಡು ಲೈವ್ ಮಾಡ್ತೀನಿ ಅಂತ ಕನ್ಸಲ್ ಬರಬೇಡ, ಎಣ ಹೋಗುತ್ತೆ ಹಂಗೆ ವಾಪಸ್. ಸೂಳೆ ಮಗನೇ, ಗಾಂಡು ಲೌಡಕ್ಕೆ ಬಾಲ್ ಮಾದರ್ ಚೋದ್.